Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಂತರಂಗಳೇ ಹರಿಪದ ಮಂಗಳೇ ಮೃಡನಂತರಂಗಳೇ ಹರಿಪದ ಶೃಂಗಳೇ ತುಂಗಳೇ ಪನ್ನಂಗವೇಣಿ ಪಾರ್ವತಿ ಪಾಲಿಸನ್ನ ಮಾನಿನಿರನ್ನೇ ಪಾರ್ವತಿ ಪಾಲಿಸನ್ನ.
ಪುರಂದರದಾಸರ ಆರಾಧನಾ ದಿನ ಇವತ್ತು. ಪುರಂದರದಾಸರು ಕರ್ನಾಟಕ ಸಂಗ ಸಂಗೀತದ ಪಿತಾಮಹ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಈ ಪುರಂದರದಾಸರು ನಾರದರ ಅವತಾರ ಅಂತ ಹೇಳಿ ಕೂಡ ಪ್ರತೀತಿ ಇದೆ. ನಾರದ ನಾರದರ ಅವತಾರ ಅಂತ ಪುರಂದರದಾಸರು ವೈಷ್ಣವ ಸಿದ್ಧಾಂತವನ್ನು ಎಲ್ಲ ಕಡೆಯಲ್ಲೂ ಕೂಡ ಪ್ರಚಾರ ಮಾಡಲಿಕ್ಕೋಸ್ಕರವಾಗಿ ತಮ್ಮ ಕೀರ್ತನೆ, ಸುಳಾದಿ ಮತ್ತು ಊಗಾಭೋಗಗಳಿಂದ ಪ್ರ ಪ್ರಚಲಿತವಾದಂಥ ಸಂಗೀತವನ್ನು ಹರಡಿದ್ದಾರೆ. ಇದರ ಕಂಪು ಹೇಗಿದೆ ಅಂತಂದರೆ ಕೇವಲ ಕರ್ನಾಟಕಕ್ಕಲ್ಲ, ಇಡೀ ವಿಶ್ವದೊಳಗೆ ಎಲ್ಲರಿಗೂ ಕೂಡ ಲೋಕನೀತಿಯನ್ನು ಮತ್ತು ತತ್ವಶಾಸ್ತ್ರವನ್ನು, ವಿಚಾರವನ್ನು, ಭಗವತ್ ಸರ್ವ ಸರ್ವೋತ್ತಮತ್ವವನ್ನು, ಪರಮಾತ್ಮನ ಸರ್ವೋತ್ತಮತ್ವವನ್ನು, ವಾಯು ಜೀವೋತ್ತಮತ್ವವನ್ನು ಪ್ರಚಾರ ಮಾಡಲಿಕ್ಕೋಸ್ಕರವಾಗಿ ಸಹಕಾರಿಯಾಗಿದೆ. ಇಂತಹ ಮಹಾನುಭಾವರ ಆರಾಧನಾವನ್ನು ಶ್ರೀಮನ್ ಮಧ್ವ ಸೇವಾ ಸಂಘ ಶಿವಮೊಗ್ಗದಲ್ಲಿ ನಾವು ಎಲ್ಲರೂ ಸೇರಿ ವೈಷ್ಣವರೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಈ ಕೇವಲ ವೈಷ್ಣವರಿಗೆ ಮಾತ್ರ ಇದು ಈ ಪುರಂದರದಾಸರ ಒಂದು ಕೀರ್ತನೆಗಳು ಇದಾಗ್ತಾ ಇದೆ, ಅನು ಅನುಕೂಲವಾಗ್ತಾ ಇದೆ ಅಂತಲ್ಲ, ಇಡೀ ಲೋಕಕ್ಕೆ ಎಲ್ಲರಿಗೂ ಕೂಡ, ಸಮಾಜಕ್ಕೂ ಕೂಡ ಉದ್ಧಾರ ಮಾಡುವಂತಹ ಈ ಕಾರ್ಯವನ್ನು ಮಾಡಿದಂಥ ಅವರ ಪಾದಗಳಿಗೆ ನಾವು ಸಾಷ್ಟಾಂಗ ಎರಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ಶರತಿ ಬಂಧನ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಶ್ರೀ ಅನಂತ ಪದ್ಮನಾಭನಿಗೋ. ಶರತಿ ಬಂಧನ ರಾಮಚಂದ್ರ ಮೂರುತಿಗೋ ಪರಮಾತ್ಮ ಶ್ರೀ ಅನಂತ ಪದ್ಮನಾಭನಿಗೋ. ಸರಸಿ ಜನಾಭ ಜನಾರ್ದ.